ಹುಣ್ಣಿಮೆ ಚಂದ್ರಾಮ ನಾಚಿ ನೀರಾದ, ತಂಪತ್ತಿನೊಳಗೂ ನಿನ್ನ ನೋಡಿ ಬೆವತು ಹೋದ. ಎಷ್ಟರ ಚಂದ.
ಗಂಗಾ,
ಶಿವು, ಓಯ್, ಇಲ್ಲೇ ನಿಂದಿರ್ತೆ ಮಾತಾಡ್ತೆ?
ನೀನ್ ನೋಡಾಕತ್ರ ನನಗ ಹಂಗ ನೋಡಂಗ ಆತ.
ಅಕ್ಕರ್ ನಿನಗ ಇಲ್ಲಿ ಬಿಸಿಲು ಬಾಳದ, ಅಲ್ಲಿ ಹೋಗಿ ಕುತ್ಕೊಂಡ್ ಮಾತಾಡೋಣ
ಒಟ್ಟು ಫ್ರೀ ಆಗಿ ಬಂದಿವತ್ತ ಬಾ ಹಂಗಾರ ಹೋಗೋಣ.
ಎಷ್ಟರ ಚಂದ ನೀ ಕಾಣಾಕತ್ತಿಂದ.
ಬಾ.
ಮೂರ್ ದಿನ ಆತ ಮಾರಿ ತೋರ್ಸಿಲ್ಲ, ಮನಸ್ಸಿಗೆ ಸಮಾಧಾನ ಇಲ್ಲ. ಹೆಂಗಿದ್ದೆ ನನ್ ಬಿಟ್ಟ ಮೂರ್ ದಿವ್ಸ?
ಶಿವು, ನೀ ಹೆಂಗಿದ್ದ ನನ್ ಬಿಟ್ಟು? ನಮ್ಮ ಮನ್ಯಾಗ ಸುದ್ದಿ ಗೊತ್ತಾಗಿಂದ ನನ್ಗ ಹೊರಗೆ ಬಿಡವಲ್ರ.
ಹೌದಾ? ಹಂಗಾದ್ರೆ ಹೆಂಗಿನ್ನ ಗಂಗಾ? ಆ ಶಿವಗ ಜಡಿಯೊಳ ಗಂಗಾ, ಈ ಶಿವಗ ಇಲ್ಲಿ ಗಂಗಾದ. ಹೆಂಗ್ ಮರೀಲೆ ನಿನ್ನ? ಮರ್ಯಾಕಂತ್ರು ಆಗುದಿಲ್ಲ ನನಗೆ.
ಒಂದ್ ತಿಳಿ ಅಂದ್ರ ಹನ್ನೆರಡ್ ತಿಳಿಯಾಕತ್ತದ. ನಮ್ಮಪ್ಪ ನಂಗ ಬಾಳ್ ರಿಕ್ಕಿ ಹಾಕ್ಯಾನೋ.
ಹೌದಾ ಗಂಗಾ? ಹಂಗಾದ್ರೆ ಹೆಂಗಿನ್ನ ನಿನ್ ಬಿಟ್ಟು ಬದುಕುತ್ರಾನ ನನಗ ಆ ದೇವ್ರು ಕೊಟ್ಟಿಲ್ಲ. ಗಂಗಾ, ಒಂದ್ ಮಾತು ಹೇಳಿ,
ಹೇಳು.
ಅಡಿಯಾ ಖುಷಿನ್ ಬಿಟ್ಟು ಹೋದಂಗ ನಾನು ಬಿಟ್ಟು ಹೋದ್ರ ನಾ ಅಂತ್ರು ಬದುಕುದಿಲ್ಲ. ಇದ್ರು ನಿನಗಾಗಿ, ಸತ್ರು ನಿನಗಾಗಿ.
ಶಿವು, ಕಣ್ಣಾಗ ನೀರ್ ತುಂಬ್ಕೊಂಡ್ ನಿಂತಾವು, ಅಳಕ್ ಆಗವಲ್ದು.
ಹ್ಮ್,
ಮನಸ್ನಾಗ ಮಾತ ತುಂಬ್ಕೊಂಡ್ ನಿಂತಾವು, ಹೇಳಕ್ ಆಗವಲ್ದು.
ಹೌದಾ ಗಂಗಾ? ಗಂಗಾ, ನಿನ್ ಮುಖ ನೋಡತ್ತ ನನಗೆ ಏನೇನೋ ನೆನ್ಪಾಕತಿ. ಒಂದ್ ಮಾತು ಹೇಳಿ, ನನ್ನ ನಿನ್ನ ಪ್ರೀತಿಗಾಗಿ ಒಂದ್ ನಿನ್ ಗಿಫ್ಟ್ ಕೊಡ್ಬೇಕಂತ ಮಾಡಿ ಕೊಡ್ಲಿ.
ಏನ್ ಗಿಫ್ಟ್ ಅದು?
ಬಿಜಾಪುರದಾಗ ಗೋಳಗುಮ್ಮಟ, ಆಗ್ರಾದಾಗ ತಾಜ್ ಮಹಲ್, ಪ್ರೀತಿಯ ಗುರುತ ಪ್ರೇಮಿಗಳಿಗೆ. ಬಟ್ ಈ ಸಣ್ಣ ಪ್ರೀತಿಗೆ ಬಂಗಾರಂತ ಹುಡುಗಿ ಸಿಕ್ಕಿ. ಗಂಗಾ, ಇದು ನಾ ಇಷ್ಟಪಟ್ಟ ಕೊಟ್ಟಂತ ಗಿಫ್ಟ್ ನಿನಗೆ. ಈ ಎಂತ ಪ್ರಸಂಗ ಬಂದ್ರು ಒಟ್ಟ ಇದನ್ನ ಕಳಿಬೇಡ. ಕೊಡ್ಲಿ ಗಂಗಾ? ಈ ರಿಂಗ ನಿನ್ನ ಕೈಯಾಗಿರೋ ಮಟ ನಾ ಯಾವತ್ತೂ ನಿನ್ನ ಮನಸ್ಸಿನಾಗ ಇರ್ತಾನೆ ಅನ್ನೋದು ನನಗ ಪಕ್ಕಾ ಖಾತ್ರಿ ಐತಿ. ಹೌದಾ?
ಶಿವು, ನೀ ಉಂಗ್ರ ಹಾಕಿಲ್ಲ, ಯಾವ್ದೇ ಪರಿಸ್ಥಿತಿ ಬಂದ್ರು ನಾ ಇದನ್ ಕಳ್ಕೊಳ್ಳಲ್ಲ.
ಹ್ಮ್ ಹ್ಮ್ ಹೌದು.
ಶಿವು, ಆಯ್ತು, ನೀನ್ ನೋಡ್ಕೋತ್ ಕೂತ್ರೆ ಹಿಂಗೆ ಕೂತ್ ಬಿಡ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ನಮ್ಮಪ್ಪ ದಾರಿ ಕಾಯ್ತಿರ್ತಾರ, ನಾ ಹೋಗ್ತೀನಿ. Okay, bye.
ಹೋಗಬ್ಯಾಡ ನನ್ನ ಬಿಟ್ಟ ಗಂಗಾ, ತೋರಿಲಂಗ ಹೇಳ ನಿನ ಸಂಗ, ನಿನಗಾಗಿ ಆಗಿ ನೀ ಹುಚ್ಚರಂಗ, ನನ್ನ ಪ್ರೀತಿ ಮಾಡಿ ನೀ ಹೊಂಟದ ಹೆಂಗ, ನನ್ನ ಗತಿ ಹೆಂಗ.
ಏ ಬಿಡು ಬಿಡು, ಹಿಂಗೆಲ್ಲಾ ಹಾಡ ಹಾಡ ನನ್ ಬುಟ್ಟ ಹಾಕೊಂಡಿನಿ.
ಯಾಕೆ
ಸರಿ, ನಾ ಬರ್ತೀನಿ, ಬಾಯ್.
ಬರ್ತಿ?
ಹ್ಮ್.
ಮತ್ ಫೋನ್ ಹಚ್ತೀನಿ.
ಹಾ.
ಮಾವ, ಏ ಮಾವ, ಅದೇ ಇಲ್ಲ ಮನ್ಯಾಗ
ಬಾರ್ಪ ಹಳೆದೇವ್ರು, ಬಾ ಬಾ. ಎಲ್ಲಿ ಬಾ ದಿನಕ್ ಬಂದಿಲ್ಲ?
ಬರ್ಬೇಕಲ್ಲಪ್ಪ. ಎಲ್ಲಿ ಗಂಗಾ ಇಲ್ಲ?
ಹೋಗಿ ಕೂರ. ಏನ್ ಬಾಳ್ಕೂಲ ಗಂಗಾ ಗಂಗಾ ಅಂತ ಕೇಳ್ತಿ, ಕೂತ್ರ ಕೂರ.
ಹೌದು, ಗಂಗಾ ಎಲ್ಲಿದಾಳ?
ಇಲ್ಲೇ ಹೋಗ್ಯಾಳ, ಅಲ್ಲೇ ಎಲ್ಲೇ ಜಾತ್ರೆಗೆ ಹೋಗಿ ಭೇಟಿಯಾಗಿ ಬರ್ತಾನೆ ಅಂತ ಹೋಗ್ಯಾಳ. ಸೂಟಿ ಐತಲ್ಲ ಸಾಲಿ ಇವತ್ತ, ಇಲ್ಲೇ ಹೋಗಿ ಬರ್ತಾಳ.
ನೋಡು ಮತ್ತ.
ಅಲ್ಲ ಬರ್ತಾಳ, ಇಲ್ಲೇ ಹೋಗ್ಯಾಳ, ಬರ್ತಾಳ.
ಹಾ,
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬದ್ಮಾಶ್.
ಅಯ್ಯೇ, ಇದ್ಯಾಕ್ ಬಂದಿರಿಲ್ಲಿ?
ಡೇಂಜರ್ ಲೈಟ್ ಬಿತ್ತಲ್ಲ.
ಬಾರವಾಗಲ್ಲ, ಎಲ್ಲಿ ಹೋಗಿದಿ ಇಟ್ಟೊತ್ತನ?
ಅಪ್ಪ, ನನ್ ಫ್ರೆಂಡ್ ಸಿಕ್ಕಿದ್ಲು, ಮಾತಾಡ್ಸ್ಲಿಕತ್ತಿದ್ದೆ ಆಕಿಗೆ.
ನಿನ್ನ ಕಂಡೀಷನ್ ಮಾಡಿ ಒಂದ್ ತಾಸಿನ ಬಾರ್ವಾ ಅಂತ ಹೇಳಿನಿ ನೋಡು.
ಲೇಟ್ ಆಯ್ತು ತಗೋ, ಇರ್ಲಿ.
ನಿಮ್ಮ ಮಾವ ಬಂದಾನ, ಮಾತಾಡ್ಸವನಾಟ.
ಎಲ್ಲಿ ಹೋಗಿದ್ದೆ?
ಹಾ, ಕೆಲ್ಸಿತ್ತು ಹೋಗಿದ್ನೆ.
ಬಿಡಲಿ, ಯಾಕ?
ಏ
ಬಿಡು ಬಿಡು, ಹಂಗ್ಯಾಕ?
ಅಲ್ಲ, ಹೇಳೋದಿಲ್ಲ ಕೇಳೋದಿಲ್ಲ. ನಿನ್ನ ಫೋನ್ ಹಚ್ಚಿನ ಆಕಿಗೆ, ನಾ ಬರುವಾಗ ಎಲ್ಲಾ ಇಲ್ಲೇ ಇರ್ಬೇಕು ನೀ ಅಂತೇಳಿ.
ಇದೇ ಹೋಗಿದ ಗೆಳತಿಯರ ಮನೆಗೆ ಹೋಗಿದ್ರು.
ನೀ ಹಚ್ಬಿಟ್ರೆ ನಾ ಇದ್ ಬಿಡ್ಬೇಕನ?
ಹಾ, ಮತ್ತ ನಾನು ಮೂಡ ಹಾಪಾತ್ ನೋಡಿ ಇವತ್ತು.
ಏ ಗಂಗಾ, ಬಾರವಾ ಇಲ್ಲಿ ಬಾ. ಸ್ವಾತಂತ್ರ್ಯ ಬಂದಾನ, ಮಾತಾಡ್ಸಾಟು. ಏನ್ ಕಿಮ್ಮತ್ತಿಲ್ಲ ನಮ್ಮ ಮನಿತನ ಬಂದಾನಂದ್ರ ಅವ.
ಏನಂದಿ? ಗೆಳತಿ ಮನೆಗೆ ಹೋಗಿದ್ದಿ? ಏನ್ ಗೆಳೆಯನ ಮನೆಗೆ ಹೋಗಿದ್ದಿ?
ಏ ಮಾವ, ಕರೆಕ್ಟ್ ಆಗಿ ಮಾತಾಡ.
ಏನ್ ಮಾತಾಡ್ತಾರೆ?
ಯಪ್ಪ, ನೋಡ ಹೆಂಗ್ ಮಾತಾಡ್ತಾನ.
ಇದೇ ಬರೇ ಜಗಳಾಡ್ದ ಮಾಡ್ತೀಯ. ಅವಾಗ ನೀರಪ್ಪ ಏನ್ ವ್ಯವಸ್ಥೆ ಮಾಡ್ತೀಯ? ಕೊಡ ನೀರಾಟ.
ಹೋಗ್ ಹೋಗ್, ನೀರ್ ತುಂಬ ಹೋಗು.
ನಾ ಏನ ಮಾಡ್ಕೊಂಡಿಲ್ಲ ನಿನ್ನ.
ಮಾಡ್ಕೊಳ್ಳೋದಾದ ಹೋಗಿ ತೊಗೊಂಬ ಈಗ.
ಮಾವ ಅದಾನ, ಕೊಡು. ಮಾಡ್ಕೊಂಡ್ರೆ ಮಾವತ್ತಾರನ.
ನೀ ಹೇಳಾತೈತ್, ಹೋಗ್ಕಿನ.
ಆಯ್ತಾಯ್ತ, ಹೋಗಿ ಬಾ.
ಈಗ ಹಿಂಗ ಅಂದ್ರ ಮುಂದೆ ಹೆಂಗ ಅರ್ಥ?
ಹಂಗ ಆಗೋದಪ್ಪ.
ಏನ್ ಹೇಳ ಕೊಡು ಅಂಜರ.
ಹಂಗಲ್ಲ, ಹರೇ ಹುಡುಗರು ಹಂಗ ಇರ್ತಾರ. ನೀ ಯಾವಾಗ ವರ್ಷಕ್ಕೊಮ್ಮೆ ಬರೋ ಮಗ ನೀನು.
ಬಂದು
ಕೊಡು, ಅವ್ನ ಕೈಯಾಗ ಕೊಡು, ನನ್ ಕೈಯಾಗ ಕೊಡ್ತ ಅವನು.
ರೆಡಿ ಆಗ ಒಂದ್ ಜರ ಬಿಜಾಪುರಕ್ಕೆ ಹೋಗಿ ಬರೋಣಂತ.
ಎಲ್ಲಿಗೆ?
ಬಿಜಾಪುರಕ್ಕೆ ಹೋಗೋಣ ಜರ.
ಈಗ ಬಿಜಾಪುರಕ್ಕ
ಎದಕ್ಕ?
ಹೋಗಿ ಬರ್ತೇವೆ ಇಬ್ರು ಕೂಡ, ಒಂದ್ ಜರ ತಿರ್ಗಾಡಿ ಬರ್ತೇವೆ.
ಹೋಗಿ ಬರುವ ಬಾಳ
ನೀ ಹೇಳಿದ್ ಬಳಕ ರೆಡಿ ಆಗ್ಲಿಕ್ ನಾ ನಿನ್ ಹೆಂಟಲ್ಲ.
ಇಲ್ಲ ಹೋಗ ಸೋದರ ಮಾವ ಹೋದಾರ ಕರೆದ್ರೆ ಏನಾಕತಿ?
ಯಪ್ಪ ಹೋಗಪ್ಪ, ಇವನ್ ಜೋಡಿ ಯಾರು ಹೋಗ್ತಾರ?
ಈಗಾಡ ಪ್ರೀತಿಯಿಂದ ಹೋಗುದು ಬರುದು ಮಾಡಿದ್ರೆ ಮುಂದೆ ಸಲಿಗೆ ಬರೀತೈತವ.
ಎದಕ್ಕೋ ಏನ್ ಏನ್ ಮಾಡಿದಾರ ಹೋಗಿ?
ಹೋಗೋಣ, ಅಲ್ಲಿ ಹೇಳ್ತೀನಿ ಅಲ್ಲೆಲ್ಲ ನಿನಗೆ.
ಅಪ್ಪ ನಾ ಹೋಗಲ್ಲ.
ಹೇಳು ಮಾಮ ಹೇಳು.
ಬಿಜಾಪುರ್ಗ್ ಹೋಗಿ ಏನ್ ಮಾಡೋದು?
ಊರಿಗೆ ಹೋಗಿ ಬಜಾರ ಮಾಡೋಣಂತ.
ಚಳ್ಳಾಮೈರಿ ಅವರು ಇಬ್ರು ಕೂಡ ಚಳ್ಳಾಮೈರಿ.
ನೀ ಒಬ್ನೇ ಹೋಗ್, ನಾ ಬರಲ್ಲ.
ಏ ನಾ ಹೇಳೋದು ಕೇಳು, ಬಾರಾಕ ಮನ್ಕ್ ಹೋಗಿ ಗೋಲ್ ಮುಟ್ ನೋಡ್ಕೊಂಡು ಎಲ್ಲ ನೋಡ್ಕೊಂಡ್ ಬರೋಣಂತ.
ಬರಾಗ ಒಂದ್ ಪಿಕ್ಚರ್ ತೋರಿಸ್ತಾನ, ನೋಡ್ಕೊಂಡ್ ಬಾ.
ಆಯ್ತ್ ನಡಿ.
ಹಿಂಗೆ
ಹೆಂಗ ಏನಾಗೈತಿ
ಬೇರೆ ಹಾಕೊಂಡ್ ಬಾತ ಸೀರೆ ಏನಿಲ್ಲ ಏನು ಕಲಿಸ್ಕೊಟ್ಟೆ ನನ್ನ ಮಗಳಿಗೆ.
ಆ ಮೊನ್ನೆ ತಂದು
ಅಯ್ಯೋ ಎಷ್ಟು ಟಾರ್ಚರ್ ಮಾಡ್ತಾನ ನಂಗ.
ಮೊನ್ನೆ ತಂದು ಚೂಡಿದಾರ್ ಹೇಳ್ಬೇಕು ನಾವು ಹೊಸ ಯಾವ ಸೀರಿಯಲ್ ತಗೊಂಡ್ ಹಾಕೊಂಡ್ ಹೋಗ. ಕೇಳಕತ್ತದ ಬಾಳ ಜನಕ್ಕೆ ಅಪೇಕ್ಷೆ ಪಟ್ಟಾನ, ಹೋಗಿ ಕೇಳ.
ಸೀರೆ ಚೂಡಿದಾರಲ್ಲವ ನನ್ನ ಹತ್ರ.
ಯಾವ ಇದು ಹಾಕೊಂಡ್ ಬಾ ಹೋಗ.
ಯಾವೂರ ಹುಡುಗಿನಿಂದ ಯಾವೂರ, ನಾ ನೋಡಿಲ್ಲ ನಿನ್ನಂತ ಫಿಗರ, ಹುಡುಗಿ ಏಕ ನಂಬರ.
ನೋಡ್ಲೆ ನೋಡ ನನ್ನ ಮಗ ಹೆಂಗದ, ಬೇಲೂರು ಬಾಲಿಕೆ ನಿಂತಂಗಾಗೈತೆ ನೋಡ್ ಹೆಂಗದ.
ಏನ್ ಮಾಮ ಇದು ಅದ್ದಾಮ್ ಇಂಡಿಯಾ ಹೋಗಿ ಫಾರಿನ್ ಆಗೈತಲ್ಲ.
ಹಗಲ ರಾತ್ರಿ ಕಟ್ಟಪಟ್ಟು ಹಡ್ದೇವಲ್ಲೇ ನಾವು.
ಹೌದಪ್ಪ, ಹಡ್ದಿ ಹಡ್ದಿ ನೋಡಾತ್ತೀನಿ. ಭೂಮಿಗ್ಯಾಕ ಬಿಟ್ಟಿ ಇಂತ ಹುಡುಗಿನಂತ ಬ್ರಹ್ಮಗ ಬೈದ ಇಂದ್ರ, ನಿನ್ನ ನೋಡಿದರ ಪ್ರಿಯಾಂಕನಕರ ಆಕಿದ್ನೆ ಅಂದ ಉಪೇಂದ್ರ.
ಉಪದೇಶ ಮಾಡ್ಬೇಡ, ಉಪದೇಶ ಮಾಡಿದ ಕೂಡ ನನ್ನ ಮಗ ಹಿಂಗ ಸಿಟಿಗೆ ಬಾ ಬರ್ತಾ ಇದೆ ನೋಡಿ.
ಆಯ್ತಪ್ಪ, ಸಮಾಧಾನ ಆಗ್ತೇವೆ ಹಂಗ.
ಸದಾ ಹೋರ್ ಬಿಜಾಪುರಕ್ಕ ಶಾಸ್ತ್ರಿ ಬರ್ಕಡದಾಗ ಸಂತಿ ಮಾಡ್ಕೋರಿ, ಎಂ ಆರ್ ಹೋಟೆಲ್ದಾಗ ಊಟ ಮಾಡ್ರಿ, ಜೈಸಿ ಟಾಕಿದಾಗ ಒಂದ್ ಪಿಕ್ಚರ್ ನೋಡ್ರಿ, ಪಿಕ್ಚರ್ ನೋಡಿ ಸಾವಕಾಶ ಕರ್ಕೊಂಡ್ ಬಾ ನನ್ನ ಮಗಳ ಗಾಡಿ ಮೇಲೆ.
ಹಾ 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 ಆಯ್ತು ಬಾ
ಅಪ್ಪ ಬಿಡ್ಕೈ,
ಬಾ ಹೋಗುನ್ ಬಾ.
ಏ ಬಿಡ್ಕೈ.
ಕೈ ಬಿಡಲೇ, ಹೇಳ್ತೀನಿ ಹೇಳ್ತೀನಿ ನಿಮ್ ಮುಂದೆ ಹೋಗ್ಲೇ, ಕೈ ಬಿಟ್ಟು ಆಡಕ್ ಬರ್ತಾಳ.
ಇವ ಎಷ್ಟು ಬರ್ಗೆಟ್ ನಿಂತಾನಪ್ಪ.
ಆಯ್ತಪ್ಪ, ಕಳ್ಸ ಹೆಂಗ್ ಕಳ್ಸ.
ಹೋಗ್ ಹೋಗ್ ಬರ್ತಾಳ ಹೋಗ್. ಹತ್ತು ಗಾಡಿ ಮೇಲೆ ಹತ್ತು ಹತ್ತು ಗಾಡಿ ಮೇಲೆ ಸಾವಕಾಶ ಹತ್ತ. ಏ ಸಾವಕಾಶ ಕರ್ಕೊಂಡ್ ಹೋಗು ಮಗ.
ಏ ಹೋಗಿಲ್ಲ
ಕೈ ಇಡಿ ಇಲ್ಲಿ ಇಡು, ಆದ್ರೆ ಏನು ಇಡು, ಏನಾಗತ್ತೆ ಮುಟ್ಟಿದ್ರೆ ಮೂರ್ ತಿಂಗಳಕ್ಕೆ ನಮ್ಮ ಮಾವ ಹೋಗ.
ಏನ್ ಹೇಳಂಗಿಲ್ಲ ಏನು
ಕೈ ಇಡು, ಏನಾಗುದಿಲ್ಲ.
ಹೋಗ್ಬೇಕ.
ಹಾ ಸಾವಕಾಶ ಹೋಗ್ಬೇಡ.
ಆ ಗಂಗಾ ಹಿಂದೆ ಕೂತಾಳ, ಫೋನ ಬಿಜಿ ಅದಾಳ, ನಾನು ಒಟ್ಟ ನೋಡ್ಲಿಲ್ಲಲ್ಪ. ಹ, ನನ್ ಗಂಗಾ ಆ ಥರ ಏನಲ್ಲ. ಅವ್ ಮುಂದೆ ಕೂತ ಯಾರು ಅವ್ರ ಮಾವ ಇದ್ದಂಗ ಕಾಣ್ತಾನ. ಮತ್ತೆ ಹೊಳ್ಳರಿ ನೋಡ್ಬೇಕಲ್ಲ ಆಕಿ. ಅವ್ ಬೇಕಾದ್ಲಿ ನನ್ನ ಮುಂದೆ ಬಂದು ಗಾಗಲ್ ಹಾಕೊಂಡು ನಾ ಮ್ಯಾಸ್ ಮಸಿ ಬಂದಾಗಿತ್ತು ಪಕ್ಕ ಅವಾಗ. ಅದಕ್ಕಾಗಿ ಗಂಜಿ ಗಂಗಾ ನಾನು ಹೊಳ್ಳಿ ನೋಡಿಲ್ಲ. ತಂದಿಲ್ಲ ತಾಯಿಲ್ಲ ಪರದೇಶಿ ಮಗುಗ ಅದ್ ಪ್ರೀತಿ ಕೊಟ್ಟಿಲ್ಲ. ಆಕಿನ್ ಭಾಳ ನಂಬಿದ್ನಿ. ಕೈ ಕೈ ಏನ್ ಕೊಡಂಗಿಲ್ಲ ನನ್ನ ಗಂಗಾ ಅಂತ ಕಾಲಕ್ಕೆ. ಬಹುಶಃ ಮಾವ ಗಂಜಿ ಸುಮ್ಮ ಕೂತಂಗದಾವ ನೋಡು ಏನಾಕತ್ತೆ.
ನಮ್ಮ ಹುಡುಗಿ ಅಂತ ಹುಡುಗನ ಆಟ ಸೇರವಲ್ದು ಒಟ್ಟ. ಹ್ಮ್ ಎತ್ತು ಎರಿಗೆ ಕ್ವಾನ್ ಕೆರಿಗೆ ಅನ್ನಂಗ ಆಗೈತಿ. ನೋಡು ಕೂಡಲೇ ಹಾವ ಮುಂಗಿ ಜಗಳ ಮಾಡಿದಂಗ ಮಾಡ್ತಾವ ಒಟ್ಟ. ಏನಪ್ಪ ಲಗ್ನ ಮಾಡ್ಬೇಕಂತೈತಿ ವಿಚಾರ, ಮುಂದೆ ಬಾಳೆ ಮಾಡ್ತಾವೋ ಏನ್ ಹಿಂಗ ಜಗಳ ಆಡ್ತಾವೋ ಗೊತ್ತಿಲ್ಲ. ಈಗಂದ್ರೆ ಬಿಜಾಪುರಕ್ಕೆ ಹೋಗ್ಯಾರ ಮಕ್ಳು, ಪಿಕ್ಚರ್ ನೋಡ್ತೀನಿ, ಗೋಲ್ಗುಂಬಜ ನೋಡ್ತೀನಿ, ಬಾರಕಮ್ಮ ನೋಡ್ತೀನಿ ಅಂತ. ಏನೋ ಮಗ ಪಿಕ್ಚರ್ ತೋರಿಸ್ತಾನೋ ಏನೋ ಟಾಕಿ ಆಟ ತೋರ್ಸ್ಕೊಂಡ್ ಬರ್ತಾನೋ ಏನ್ ಜಗಳಾಡ್ ಬರ್ತಾರೋ ಏನೋ ದೇವ್ರ ಹತ್ತಿರ ಮಾತಪ್ಪ. ನೋಡು ಲಗ್ನ ಅಂತೂ ಮಾಡೋನು, ಮುಂದೆ ಕೂಡ್ಕೊಂಡ್ ಹೋಗ್ತಾರ ನೋಡು, ಸಾಪಿಗೆ ಬೀಳ್ತಾರ. ಈಗಂತೂ ಹೋಗಿ ಒಂದ್ ತಾಸು ಊಟ ಮಾಡಿ ಮಕ್ಕೋನು.
ಮಾಮ, ಎಲ್ಲಿ ಕರ್ಕೊಂಡ್ ಹೊಂಟಿ ನೀನ?
ಹೊರಗ್ ನೋಡೋದು ಎಂತ ಬಿಸಿಲೈತಿ, ಒಂದ್ ಜರ ನೆರಳಿಗೆ ಇಲ್ಲೇ ಕೂತು ಮಾಡಿ ನೋಡೋಣ ನಿಂದ್ರು.
ಎಲ್ಲಿ ಕೂಡುತ್ತೆ?
ಇಳಿ.
ಇಳಿಬೇಕಾ?
ಹ್ಮ್.
ಎದಕ್ಕ?
ನೋಡಕತ್ತೀವಿ ಒಂದ್ ಜರ ಸೌಂದರ್ಯ ನೋಡಿ, ಎಷ್ಟ್ ತಂಪ, ಎಷ್ಟ್ ಗಾಳಿ, ಎಷ್ಟ್ ಚಂದ ಐತಿ.
ಮಾಮ, ಬಿಜಾಪುರ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿ ಇಲ್ಲಾಕ್ ಸಂದ ಕರ್ಕೊಂಡ್ ಬಂದಿ?
ಹ್ಮ್. ಹ್ಮ್ ಬಿಸಿಲದೀಗ ಒಂದ್ ಸ್ವಲ್ಪ ಕೂತು ಮಾಡಿ ನೆರಳಿಗಿ ಹೋಗೋಣತ್ತ, ಎಂಜಾಯ್ ಮಾಡ್ಕೊತ ಹೋಗ್ಬೇಕು ಮನುಷ್ಯ.
ಏನ್ ಎಂಜಾಯ್ ಮಾಡ್ತಾನೆ ಇಲ್ಲಿ?
ಇಳಿ ಇಳಿ, ಹೇಳ್ತೀನಿ ನಾ.
ಬಾ ಬಾ ಈ ಕಡೆ ಹೋಗೋಣ ಬಾ.
ಎಲ್ಲಿ? ಏ ನೀ ಸುಮ್ ಕರೆದ್ರ ನಾ ಬರಂಗಿಲ್ಲಪ್ಪ, ನಾ ವಾಪಸ್ ಹೋಗ್ತೀನಿ ನೋಡ.
ಬಾ ಬಾ ಇರ್ಲಿ ಬಾ.
ಏ ಏನ್ ಮಾಡತ್ತೀನಿ?
ಬಾ ಬಾ ಇಲ್ಲಿಗ.
ಅಲ್ಲಿ ಏನಂತ ಕರ್ಕೊಂಡ್ ಬಂದಿ?
ಏನ್ ಹೇಳೀನಿ?
ಬಿಜಾಪುರ ಕರ್ಕೊಂಡ್ ಹೋಗ್ತೀನಲ್ಲಿ, ಮತ್ ಇಲ್ಲಿ ಯಾರು ಇಲ್ಲ, ಇಲ್ಲಿ ಜನನೇ ಇಲ್ಲ, ಇಂತಲ್ ಕರ್ಕೊಂಡ್ ಬಂದಿ.
ಹಾ. ನೋಡು, ಎಂಜಾಯ್ ಮಾಡ್ಕೊತ ಹೋದ್ರ ಚಂದ.
ಏಯ್ ತಗಿ ಕೈ, ಏನ್ ಎಂಜಾಯ್ ಮಾಡೋದು?
ನೋಡು, ಈ ಸುಂದರವಾದ ವಾತಾವರಣ ಚಂದ ಅನ್ಸಂಗಿಲ್ಲ ನಿನಗೆ?
ಇಲ್ಲೇನಗ ನಾ ದಿನ ನೋಡ್ತೀನಿ, ನಂಗ ಏನು ಅಂತ ಅಲ್ದು.
ನೋಡು, ಇಂದೆಲ್ಲ ನಾಳೆ ನಾನು ನೀನು ಮದುವೆ ಆಗೋರದೀವಿ, ಹೌದಿಲ್ಲ?
ಅದಕ್ಕ
ಎಲ್ಲರೂ ಏನೇನೋ ಮಾಡ್ತಾರತ್ತ, ಬರೇ ಒಂದು ಕಿಸ್ ಕೊಟ್ಬಿಡು,
ಏನಂದಿ?
ಒಂದ ಕಿಸ್ ಕೊಡು.
ಏ ಬಿಡು ನಿನ್ ಕೈ.
ಗಂಗಾ, ಏನಿದು ರಿಂಗ?
ನನ್ ಫ್ರೆಂಡ್ ಕೊಟ್ಟಾಳ.
ಗೆಳತಿ ಗೆಳತಿ ಅತಿ ಬಿಟ್ಟು ಹೊಂಟೆ ನೀ? ಯಾರ್ದಿದು ಖರೆ ಹೇಳು,
ಮಾಮ ನನ್ ಗೆಳತಿ ಕೊಟ್ಟ, ಬಿಡು ಕೈಯ.
ಯಾರ್ದಿದು ರಿಂಗ?
ಮಾಮ ಬಿಡು ಮಾಮ.
ಗಂಗಾ,
ಮಾಮ ನನ್ ಕೈ ಬಿಡು.
ಯಾರ್ದಿದು ರಿಂಗ? ಗಂಡಸೂರ್ ಬಂದಿದ್ದು, ಹೆಂಗಸೂರು ಅಲ್ಲಿದು?
ಇಲ್ಲ, ಇದು ನನ್ ಫ್ರೆಂಡ್ ಕೊಟ್ಟ, ಬಿಡು. ನನ್ ನನ್ ಫ್ರೆಂಡ್ ಕೊಟ್ಟ ಮಾಮ.
ಖರೆ ಹೇಳು.
ಮಾಮ ನನ್ನ ಉಂಗ್ರ ಮಾಮ.
ಅಂದ್ರು ಇದು ಯಾರ್ದೈತೆ ಅನ್ನೋ ನನ್ಗೆ ಗೊತ್ತೈತಿ. ತೆಗೆದೋಗುತ್ತೆ, ನನ್ ಕೊಡ್ತೀವಿ.
ಮಾಮ ಇದು ಇದ್ರಾಗ ನನ್ ಜೀವಾನೇ ಐತಿ, ನಾ ಕೊಡಂಗಿಲ್ಲ ಇದನ್ನ.
ನನಗೆ ಗೊತ್ತು ಜೀವ ಆದ ನಿಂದ ಅನ್ನೋದು. ಆ ಹಡ್ಸಿ ಮಗ ಶಿವನೇ ಕೊಟ್ಟನಿಲ್ಲ.
ಮಾಮ ಬಿಡು ಮಾಮ, ನನ್ ಕೈ
ತೆಗೆದೋಗಬೇಕು ಅಂದು ಕೊಡ್ಬೇಕು ಅಂದು
ಆಗೋದಿಲ್ಲ. ನಂಗ್ ನಂಗ್ ಉಂಗ್ರ ಕೊಡಕ್ ಆಗಲ್ಲ ಮಾಮ.
ಬಿಡು.
ಮಾಮ ಆ ಮಾಮ ಕೊಡು ಉಂಗ್ರ ಮಾಮ ಕೊಡು.
ಆಯ್ತು.
ನನ್ಗ್ ಗೊತ್ತಾಯ್ತು ನೀ ಎದಕ್ ಕರ್ಕೊಂಡ್ ಬಂದೆ ಅಂತ. ನಂಗ್ ಗೊತ್ತದ ಏನ್ ಮಾಡ್ಬೇಕಂತ. ನಿನ್ ಯೋಗ್ಯತೆ ಏನಂತ ಹೇಳಿ ಈಗ ತಿಳಿಸ್ಕೊಟ್ಟಿ ನೀನು, ಆಯ್ತಿಲ್ಲ? ದೊಡ್ಡ ಪುಣ್ಯ ಬರ್ಲಿ ನಿಂಗ. ನಮ್ಮ ಅಪ್ಪನ ಹತ್ರ ಹೋಗಿ ಏನ್ ಹೇಳ್ಬೇಕೆಲ್ಲ ಗೊತ್ತದ. ಹೆಣ್ಮಕ್ಳ ಹತ್ರ ಮಾತಾಡೋ ಕಲಿ ನೀ ಫಸ್ಟ್.
ಏ ಗಪ್ ಗಪ್ ಹೋಗೋಣ ಬಾ, ಹೋಗೋಣ ಬಾ, ಹೋಗೋಣ ಬಾ, ನಿಲ್ ನಿಲ್ಲು, ಹೋಗೋಣ, ಇಬ್ರು ಕೂಡ ಹೋಗೋಣ ಬಾ.
ನೀ ಬಾ, ನಮ್ಮ ಮನೆಗೆ ಐತಿ.
ಹೋಗೋಣಲ್ಲ, ಗಾಡಿ ಮೇಲೆ ಹೋಗೋಣ ಬಾ.
ಇದು ಬಲಿ ಚಿಂತೆ ಇತ್ತಲ್ಪ. ಗಂಗಾ ಹೊಳ್ಳಿ ಎರಡು ದಿನ ಬೆಟ್ಟಿಲ್ಲ, ಅವ್ರ ಮಾವನ ಜೋಡಿ ಬಿಜಾಪುರಕ್ಕೆ ಹೋಲ್, ಅವ ನಾನು ಮುಂದೆ ಗಾಡಿ ತರಿ ಆಗಲ್ಲಕ್ಕ ನಾವು ಡಿಮಾಂಡ್ ಯಾವ ಈಕಿನ ಹೊಳ್ಳಿ ನೋಡ್ಲಿಲ್ಲ, ಎಲ್ಲ ದಗದ ಅರ್ಥ ಹಿಡಿತಪ್ಪ. ಇದು ಏನ್ ಮಾಡೋದು? ಗಂಗಾ ಏನೇನು ನಂಗೆ ಸಿಗ್ತಾಳೋ ಇಲ್ಲೋ, ಭಾಳ ಕೆಟ್ಟ ಪರಿಸ್ಥಿತಿ ನಮ್ದು.
ಮಾವಗರೇ ಒಟ್ಟೆ ಏನು ಗೊತ್ತೇ ಆಗುದಿಲ್ಲ ಹೆಂಗ್ ಮಾತಾಡ್ಬೇಕಂತ. ಕೆಟ್ಟದು ಹುಚ್ಚಂದ್ರೆ ಹುಚ್ಚ. ಅಯ್ಯೋ ಇವ ಯಾಕ್ ಹಿಂಗ್ ಕುಂತಾನ?
ಶಿವು,
ಗಂಗಾ,
ಏನಾಯ್ತು? ಬಾ.
ನಿನ್ ಬಗ್ಗೆನೇ ಚಿಂತೆ ಮಾಡ್ಕೊತ ಕೂತಿದ್ದೆ ಒಂದ್ ತಾಸ ಆತಿಲ್ಲಿ.
ಯಾಕೇನಾಯ್ತು?
ಬಿಜಾಪುರ ಶನಿ ಮುಗಿತನ?
ಚೈನಿಯ ನಮ್ದೇನ್ ಕೇಳ್ತಿ?
ಮತ್ತೇನ
ಅದದಲ್ಲ ನಮ್ ಹುಚ್ಚಮಂಗ್ಯಾನಂತದ ಮಾವ.
ಯಾರ? ಹಾ,
ಹೆಣ್ಮಕ್ಳ ಜೋಡಿ ಹೆಂಗ್ ಮಾತಾಡ್ಬೇಕನ್ನೋದು ಗೊತ್ತಿಲ್ಲ ನೀ.
ನಿಮ್ಮ ಮಾವ ನೀನು ಕೂಡಿ ಮುಂದೆ ಹೋದ್ರಿ ರಾಜಾರಾಣಿ ಹೋದಂಗ ನನ್ನ ನೋಡಾಕ್ ತಯಾರಿಲ್ಲ. ನೀ ಅಂದ್ರು ಫೋನ್ಯಾಗ ಬಿಜಿ. ನಿಮ್ಮ ಮಾವ ನಾನು ನೋಡಿ ಗಾಗಲ್ ಹಾಕೋದೇನು, ಶೋಕಿ ಮಾಡೋದೇನು, ನನಗೆ ಭಾಳ ಅಸಹ್ಯ ಆತಪ್ಪ, ಭಾಳ ಮನ್ಸಿಗೆ ಫೀಲ್ ಆತ ನನಗೆ.
ಅಯ್ಯೋ, ಅವಂದೇನ್ ಮಾತಾಡ್ತಿ ತಗಿ, ಅದು ಒಂದು ಕೆಟ್ಟ ದರಿದ್ರ ಇದ್ದಂಗದ ಅದು. ಅಲ್ಲ, ಕರ್ಕೊಂಡ್ ಹೋಗೋದ್ ಹೋಗೇನ, ಸ್ವಲ್ಪರೇ ಮಾತಾಡ್ ಗೊತ್ತಾಗ್ಬೇಕಿಲ್ಲ ಅವನಿಗೆ.
ಎಲ್ಲಿ ಹೋಗಿದ್ರಿ ನೀವು?
ಬಿಜಾಪುರ ಕರ್ಕೊಂಡ್ ಹೋಗ್ ಹೋಗ್ಬೇಕಂತ ಹೋಗಿದ್ನ.
ಶೇನಿ ಮಾಡೋತನ ಮಾಡಿ ನನ್ನ ಮುಂದೆ ಉಲ್ಟಾ ಹೊಡಿತೇನ?
ಇಲ್ಲ ಶಿವು, ಹೋಗೇ ಇಲ್ಲ ನಾವು ಬಿಜಾಪುರಿಗೆ.
ಮತ್ತೆ ಯಾಕೆ ಹೋಗ್ಬೇಕ?
ಅರ್ಧಕ್ಕೆ ಜಗಳ ಮಾಡಿ ಬಂದಿನ್ ನಾನು, ಮನಿಗೂ ಹೋಗಿಲ್ಲ, ನಿನ್ ಸಂಬಂಧ ಓಡ್ ಬಂದಿನ್ ಗೊತ್ತಾನೆ.
ಬಿಜಾಪುರಕ್ಕೆ ಹೋದಾಗ ಅರ್ಧಕ್ಕೆ ಹೆಂಗೆ ವಾಪಸ್ ಬರ್ತೀನಿ ನೀನು?
ಜಗಳ ಆಯ್ತು, ನಮ್ಮಿಬ್ಬರದು ಜಗಳ ಆಯ್ತು.
ಗಂಗಾ, ಎಲ್ಲಿ ನಾ ಕೊಟ್ಟ ರಿಂಗ? ಆ ಕಡೆ ಕಡೆ ಹೊಳ್ ನೋಡ್ತಿ. ನಾ ಇಷ್ಟಪಟ್ಟ ಮನಸಾರೆ ಕೊಟ್ಟ ಎಲ್ಲಿ ಐತ ಗಿಫ್ಟ? ಎಲ್ಲಿ ಹೋತ ಗಂಗಾ ನಾ ಕೊಟ್ಟ ರಿಂಗ, ಮಾರಿ ಕೊಡಿಸಿದ್ನೆಲ್ಲ ಶೇಂಗ, ಹೇಳ ಗಂಗಾ ಪ್ಲೀಸ್ ಗಂಗಾ, ನಾ ಇಷ್ಟಪಟ್ಟ ಮನಸಾರೆ ಕೊಟ್ಟ ನಿನ್ನಿದ್ದ ರಿಂಗ ಈಗ ಹೆಂಗ, ಹೇಳ ಗಂಗಾ ಪ್ಲೀಸ್ ಗಂಗಾ. ಗಂಗಾ, ಲಾಸ್ಟ್ ಕೇಳ್ತೇನೆ, ಎಲ್ಲಿ ರಿಂಗ? ಖರೆ ಹೇಳ, ಏನಾತ ಹೇಳ. ಕಳೆದೆ ಯಾವಂಗಾರ ಕೊಟ್ಟೆ?
ಶಿವು, ಕರೆಕ್ಟಾಗಿ ಮಾತಾಡೋ.
ಮತ್ತ ನನಗೆ ಎಷ್ಟು ತ್ರಾಸ ಆಕೈತಿ ನಿನಗೆ ಗೊತ್ತೈತಿ.
ನನ್ ಮೇಲೆ ಅನುಮಾನ ಪಡ್ತೀನಿ ನೀನು?
ಮತ್ ರಿಂಗ್ ಎಲ್ಲೋತ್?
ನಿನ್ ಸಂಬಂಧ ನಮ್ಮ ಮಾವನ್ ಜೋಡಿ ಜಗಳ ಆಡಿ ಮನಿಗ್ ಹೋಗಿಲ್ಲ, ಬಂದಿನಿ ಇಲ್ಲಿ.
ಬಿಜಾಪುರಕ್ಕೆ ಹೋದಾಗ ಹೊಳ್ಳಿ ಮನೆಗೆ ಹೋಗಿಲ್ಲ ನೀ?
ನಿನ್ ನೋಡ್ಬೇಕಂತ ಬಂದೀನಿ.
ಇಲ್ಲೇ ಬಂದಿ, ಇಲ್ಲೇ ಬಂದಿ. ಸಾರಿ. ಹೌದು, ರಿಂಗ.
ಶಿವು, ನೀ ತಪ್ಪು ತಿಳ್ಕೊಬಾರ್ದು,
ಹ್ಮ್ ಹ್ಮ್ ಆಯ್ತು ಹೇಳಿ ಏನಾತ.
ನೀ ಬೇಜಾರ್ ಮಾಡ್ಕೋಬಾರ್ದು.
ಹ್ಞೂ ಆಯ್ತು ಹೇಳಿ ಏನಾತ.
ನಮ್ಮ ಮಾವದನಲ್ಲ, ನಮ್ಮಪ್ಪ ಅವನಿಗೆ ಕೊಟ್ಟು ಮದ್ವಿ ಮಾಡ್ತಾನಂತ ನನ್ನ.
ಹ್ಮ್ ನೀ ಅಕ್ಕಿ ಅವಂಗ ಕೊಟ್ಟು ಮದ್ವೆ ಮಾಡ್ತಾರೆ.
ನಾ ಹೇಳಿದ್ನ ಅಕ್ಕಿನಂತ,
ಹ್ಮ್ ಆಯ್ತು, ಮುಂದೆ ಹೇಳ.
ನಂಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್
ನಾ ಹೇಳ್ದೆ ನಮ್ಮ ಅಪ್ಪಗ, ಆದ್ರೂ ಅವನಿಗೆ ಕೊಡ್ತಾನಂತ. ನಮ್ಮ ಮಾವ ಎಷ್ಟು ಫೋರ್ಸ್ ಮಾಡಿ ಬೇಡ ಬೇಡ ಅಂದ್ರು ಎಷ್ಟು ಫೋರ್ಸ್ ಮಾಡಿ ಆ ರಿಂಗ್ ತಗೊಂಡು ಅವನ್ ಕೈಯಾಗ ಹಾಕೊಂಡ್ ನಾನು.
ಹ್ಮ್ ನೀ ಹೇಳ್ಬೇಕಿಲ್ಲ ಬೇಡ ಅಂತ ಹೇಳೋದು ನನ್ನ.
ಹೇಳಾರ್ದ ಇರ್ತೀನಿ ನನ್ನ.
ಹಾ, ಏನಂತ ಆದ್ರೂ ಕಸ್ಕೊಂಡ್ಬಿಟ್ಟ.
ಕಸ್ಕೊಂಡ್ ನಾವು ಹೇಳಿಲ್ಲ ಕೆಟ್ಟ ದರಿದ್ರದದು.
ಗಂಗಾ, ಬಂಗಾರ ಬೆಳ್ಳಿ ವಜ್ರ ಒಂದ್ ದಿವಸ ಕಳೆದು ಹೋಗ್ಬೋದು, ಹಾ, ಆದ್ರೆ ಪ್ರೀತಿ ಪ್ರೇಮಕ್ಕ ಎಂದೂ ಕೊನೆ ಇಲ್ಲ, ಶಾಶ್ವತ. ಹೆಂಗ ಗೋಳು ಗುಂಬಜ ತಾಜ್ ಮಹಲ್ ಈ ಜಗತ್ತಿನ ಶಾಶ್ವತ ಐತಿ, ಪ್ರೀತಿ ಪ್ರೇಮ ಯಾವತ್ತೂ ಶಾಶ್ವತ.
ನಾನು ಬಾಳ ಅಂಜಿದ್ನಿ ನೀ ಏನಂತಿ ಅಂತ.
ಹೌದಾ?
ರಿಂಗ್ ಹೋದ್ರೆ ಏನಾಯ್ತು? ರಿಂಗ್ ಒಂದಿನ ಜಂಕ್ ಹತ್ತದ, ಆದ್ರೆ ನಿನ್ ಪ್ರೀತಿ ನನ್ ಮನ್ಸಾಗ ಯಾವಾಗ್ಲೂ ಇರ್ತದ.
ಈ ಭೂಮಿ ಮುಗಿಲ ಇರುಮಟ ಶಾಶ್ವತ, ಹೌದಿಲ್ಲ?
ನಿನ್ ಪ್ರೀತಿ ನನ್ ಮನ್ಸ್ದಾಗ ಯಾವಾಗ್ಲೂ ಇರುತ್ತ.
ಯಾರಿಗೆ ಗೊತ್ತ ಖರೆ, ಆದ್ರೂ ಮೆಚ್ಚಿ ನಿನ್.
ಯಪ್ಪ, ನಿಂದ್ರಿ ಮಾಡ್ತೇನೆ. ಗಂಗಾ ಅಲ್ಲನೀಕೆ ಅವ ಶಿವ ಇದ್ದಂಗ ಅದಾನ. ಹೋಗಿ ಕೇಳ್ತಾನೆ ನಿಂದ್ರ. ಗಂಗಾ, ಏನ್ ಮಾಡಾಕತ್ತಿ ಅವ್ವ? ಏನ್ ಮಾಡಾಕತ್ತಿ? ಇದ್ದೊಬ್ಬಾಕಿ ಮಗಳ ಅಂತೇಳಿ ಮುದ್ದು ಮಾಡಿ ಬೆಳೆಸಿದ್ರ
ಅಪ್ಪ.
ಮತ್ತೇನಪ್ಪ ಅತಿ ನಿನ್ನ ಅವನು ಮರ್ಯಾದೆ ಕಳೆದಿನಂದ.
ನೋಡ್ರಿ ಸೌರಭ್ ಸಾವ್ಕಾರ, ಮರ್ಯಾದೆ ಕಳೆಯುವಂತ ಕೆಲಸ ನಾ ಮಾಡಿಲ್ಲ, ಮಾಡೋದು ಇಲ್ಲ.
ಮತ್ತಿದೇನೋ ಹೊಲದಾಗ ಬಂದು ದಾರಿ ಹೊಲ ಐತೋ, ದಾರಿಗೆ ಹೋಗೋರು ಬರೋರು ನೋಡಕತ್ತಾರ.
ನಾವೇನ್ ಮಾಡೀವ್ರಿ, ಮಾತಾಡಕತ್ತೇವ ಅಷ್ಟ. ಸೌರಭ್ ಸಾವ್ಕಾರ, ನೀವು ತಿಳ್ಕೊಂಡಂಗ ನನ್ನ ಗಂಗನ ಮಧ್ಯೆ ಏನೂ ನಡೆದಿಲ್ಲ. ಹ್ಮ್
ಮತ್ ಕೈ ಕೈ ಹಿಡ್ಕೊಂಡ್ ನಿಂತಿಯಲ್ಲೋ
ನೋಡ್ರಿ, ಇಷ್ಟ ಇಲ್ಲಾರ್ದ ಜೊತೆ ನೀವು ಬಿಜಾಪುರಕ್ಕೆ ಹೋಗ್ರಿ, ಬಾರಾಕ ಮಾಡ್ಸುತ್ ಬರ್ರಿ, ಉಪ್ಲಿ ಬರ್ರಿ, ಏರ್ ಬಂದ್ರೆ ಯಾರು ಹೋಗ್ತಾರ್ರಿ?
ತಮ್ಮ. ಅದು ನಮ್ಮ ನಮ್ಮ ಮನೆ ವಿಷಯ ಆದ್ರ ನೀ ಭಾಳ ಎಂಟ್ರಫೈ ಆಗೋದು ಅವಶ್ಯ ಇಲ್ಲ. ಅದು ನನಗೈತಿ, ನನ್ನ ಮಗಳಿಗೈತಿ. ನೀ ಯಾಕಾದ್ರ ಭಾಗವಹಿಸಿ ಮಾತಾಡ್ತಿ ನೀನು?
ಹೌದ್ ಬಿಡ್ರಿ, ನಿಮ್ದು ಕರೆ, ನೀವು ಬಲ ನಿಮ್ಮ ಮಗಳು ಬಲ.
ಪಪ್ಪ ಪಪ್ಪ.
ಯಪ್ಪ ಅನ್ಬೇಡ, ಏನು ಅನ್ಬೇಡ. ಇದ್ದೊಬ್ಬಾಕ ಮಗಳ ಅಂತೇಳಿ ಮುದ್ದು ಮಾಡಿ ಬೆಳೆಸಿದ್ರ ಬರೀ ಇಂಥ ದಗದ ಮಾಡಕತ್ತೇನ? ಇಲ್ಲಿ ಏನು ಮಾತಾಡೋದು ಬೇಡ, ನಡಿ ಅಲ್ಲೇ ಮನೆಗೆ ಹೋಗಿ ನಡಿ ಅಲ್ಲಿ. ಏ ನೀನು ಸಂಜೆ ಐದು ಸುಮಾರು ಆ ಕಡೆ ಮನೆ ಕಡೆ ಬಾ, ಅಲ್ಲೇ ಮಾತಾಡಕತ್ರಿ.
ಅಲ್ಲ ಗಂಗಾ, ನಾವೇನ್ ಅಂತದ್ ಮಾಡೇವು?
ಏನ್ ಇಲ್ಲಿ ಮಾತಾಡೋದು ಬೇಕಾಗಿಲ್ಲ, ಅಲ್ಲೇ ಮನೆ ಕಡೆ ಬಂದು ಮಾತಾಡ್ರಿ. ಅಲ್ಲೇ ಬಾ, ಶಾನಕಿದೆ ನಡಿ ಮನೆಗೆ ನಡಿ ನಡಿ, ಶಾನಕಿದೆ ನಡಿ. ಯಾಕಲೇ ಚಂದ್ರು ಬಿಜಾಪುರಕ್ಕೆ ಹೋಗ್ಕಿನ ತಂದಿ, ನೀ ಇದ್ರ ಹಿಂಗ ಬಂದಿ, ಆಕಿ ಇದ್ರ ಹಂಗ ಬಂದಾಳ, ಏನ್ ನಿಮ್ಮ ಹಕ್ಕಿಕತ್ತ?
ಹ್ಮ್ ನೋಡು ಮಾಮ, ಇನ್ನು ಮುಚ್ಚಿಟ್ರ ಏನು ಉಪಯೋಗ ಇಲ್ಲ.
ಹ್ಮ್ ಹೇಳ
ಹೇಳಾದ್ ಹೇಳ್ತೀನಿ ನಾ, ಮಾವದಿ ಅಂತ ಹೇಳ್ತೀನಿ.
ಹೇಳ.
ಹೋಗಂಗ ಹೋದೆವು ಅಲ್ಲಿ ಬಿಜಾಪುರಕ್ಕೆ ಹೋಗ್ಬೇಕತ್ತೆ.
ಎಲ್ಲಿ ಬಿಜಾಪುರಕ್ಕೆ ಹೋದ್ವಿ. ಹ್ಮ್
ನಡು ದಾರಿಗೆ ಒಂದ್ ಸ್ವಲ್ಪ ಅಲ್ಲಿ ಮುಂದೆ ಕ್ರಾಸ್ನಾಗ ಇಳಿದೆವು.
ಹ್ಮ್
ಇಳಿದ ಬಳಕ ಏನಾಯ್ತು, ಏನೋ ಮಾವನ ಮಗಳಂತೇಳಿ ಮಾತಾಡೋದು ಕಾತಾಡೋದು ಇರೋದಿಲ್ಲ.
ಹ್ಮ್
ಹಂಗಾಗಿ ಸರ ಮುಟ್ಟಕ್ ಹೋದ್ನಿ, ಮೈ ಮುಟ್ಟಿದ್ರ ಸರದಳು.
ಹ್ಮ್
ಸರಿ ಏನಿದ್ರ ಒಂದ್ ಕೆಸರು ಕೊಡು ಮಾವನ ಮಗಳಿದೆ ಅಂತೇಳಿ ಕೇಳೀನಿ.
ಹ್ಮ್
ಅದು ತಪ್ಪ.
ಮುಂದೇನಾತ?
ಅಟ್ಟಕ್ಕ ಮಾರಿ ಹಿಂಗ್ ಮಾಡಿದ್ಳು. ಹಿಂಗ್ ಮಾಡಗುಟ್ಲ
ಹ್ಮ್ ಮತ್ತ ನಿಮ್ ಹಂಗ ಮಾಡ್ತಾರ ಅಲ್ಲೇ ದಾರ್ಯಾಗದು ಹೋಗಾಗದು.
ಇಲ್ಲ ಮಾಮ, ಹಂಗ್ ಮಾಡಗುಟ್ಲೆ ಹಿಂಗ್ ಕೈ ನೋಡಿದ್ನಿ, ಕೈಯಾಗ ಒಂದ್ ರಿಂಗ್ ಅದ.
ಹ್ಮ್ ಹ್ಮ್
ಮೊನ್ನೆ ಊರಿಗೆ ಬಂದಿದ್ದ ನಾ, ಅವತ್ತು ರಿಂಗ್ ಇದ್ದಿತ್ತಿಲ್ಲ, ಇತ್ತು.
ಹ್ಮ್ ಇವತ್ತೇ ಇತ್ತು. ಹ್ಮ್
ಅದಕ್ಕಾಗಿ ಇದು ಯಾರು ಕೊಟ್ರು ಹೇಳು ಅಂತೇಳಿ ಕೇಳ್ದ ನಾ.
ಹ್ಮ್
ನನಗಂತೂ ಅನುಮಾನ ಅದ, ಹಲಕಾಟ್ ಶಿವನೇ ಕೊಟ್ಟಾನಂತೇಳಿ.
ಹ್ಮ್ ಎಲ್ಲೈತಿ ಅದು ಉಂಗ್ರ ಎಲ್ಲೈತಿ?
ಇಲ್ಲಿ ಆದ ನೋಡು
ಹ್ಮ್ ಈಗ ಆಕಿನ ಕೈಯಾಗ ರಿಂಗ್ ಇತ್ತದ.
ಇತ್ತದು.
ಹ್ಮ್
ಇದ್ದಿದ್ದಕ್ಕೆ ಇದು ಉಂಗುರ ಕಸ್ಕೊಂಡಿನ.
ಕಸ್ಕೊಂಡಿ. ಹಾ ಹ್ಮ್ ಯಾ
ನನಗಂತೂ ಪಕ್ಕ ಅನುಮಾನ ಐತಿ, ಆ ಹಲಕಾಟ್ ಹಡಿಸಿ ಮಗ ಶಿವನೇ ಕೊಟ್ಟಾನಂತೆ.
ಶಿವ್ಯ.
ಹಾ ತೋ ಇದು.
ಹ್ಮ್ ಇದ್ರು ಇರ್ಬೇಕಲ್ಲ ಆ ಮಗನ. ಹ್ಮ್ ನೋಡ್ತಮ್ಮ, ಇನ್ನ ಈ ವಿಷಯ ಮುಚ್ಚಿಟ್ರ ನಮ್ಮ ಮರ್ಯಾದೆ ನಾವು ಕಳ್ಕೊಂಡಾಕತಿ.
ಹ್ಮ್ ಹ್ಮ್
ಅವ್ರಿಬ್ರು ಹೊಲದಾಗ ಮಾತಾಡ್ಕೊತ ನಿಂತಿದ್ದು ನಾನು ನೋಡೀನಿ.
ಹ್ಮ್ ಹ್ಮ್
ನನ್ನ ಕೈಯಾಗ ಸಿಕ್ಕದು ಅವಂದೋ ಐತೆ ಅನ್ನೋದು ನನಗೂ ಗೊತ್ತೈತಿ. ಯಾಕಂದ್ರೆ ಈಗ ಹೊಲದಾಗ ಮಾತಾಡಾಗ ನನ್ನ ಕೈ ಸಿಕ್ಕಾರೀಗ ಅವ್ರು.
ಹ್ಮ್ ಹಾ
ಈಗ ಈ ವಿಚಾರ ಇಲ್ಲಿ ಮಾತಾಡೋದು ಬೇಡ, ಇಲ್ಲಿ ಹೊರಗೆ ಒಳಗೆ ಹೋಗೋನು, ಆಕಿನೂ ಇರ್ತಾಳೆ, ವಿಚಾರ ಮಾಡ್ಕೊಂಡು ಮಾತಾಡೋಣ ಬಾ.
ಹ್ಮ್ ಎಲ್ಲ ಗೊತ್ತದ ಅಂದಂಗ ಐತಿ ನಿನಗೆ.
ನನಗೆಲ್ಲ ಗೊತ್ತಾಯ್ತು ಬಾ, ಮನೆ ಸಿಕ್ಕಾರೀಗ ನನ್ನ ಕೈಯಾಗ ಅವರು. ಬಾ ಒಳಗೆ ಕೂತು ವಿಚಾರ ಮಾಡು ಬಾ, ಏನು ಅನ್ನೋದು.
ಮತ್ತೆ ಬಂದಾಗ ಗೊತ್ತಾಗಬೇಕು. ನಡಿ ಹೋಗೋಣ.
ಗಂಗಾ, ಏ ತಂಗಿ, ಬಾಯ್ ಹೊರ ಬಾಲೆ.
ಅಪ್ಪ
ಈ ಉಂಗ್ರ ಎಲ್ಲವ
ಅದು
ಹೇಳು
ಹೇಳ್ತಾ ಹೇಳ್ತಾ ತಡ್ಕೊ, ನಾ ಕೇಳಾಕತ್ತೀನಿ.
ಅಪ್ಪ ಅದು ಹೇಳಬೇಕಾ?
ಕೇಳ
ಅಪ್ಪ ಅದು
ಹೇಳು, ಕರೆ ಹೇಳು ಜರ.
ಕೇಳಾಕತ್ತೀನಿ ತಡ್ಕೋರು, ಕೇಳಾಕತ್ತೀನಿ ಇಲ್ಲ ಎದಕ್ ನಿಂತೀನಿ ನಡ್ಬರ್ಕ? ಹೇಳು, ಕೇಳ್ತೇನೆ,
ಕೇಳಪ್ಪ, ಕೇಳು, ನೀ ಕೇಳು.
ಅಪ್ಪ ಹೇಳಬೇಕಾ?
ಹೇಳು, ಯಾರು ಹೇಳ, ಮತ್ತೆ ಎದಕ್ಕೆ ಕೇಳಾಕತ್ತೀನಿ ಈಗ?
ಅಪ್ಪ ಇಷ್ಟೆಲ್ಲ ಗೊತ್ತಾದ ಆಗ್ಯದಂದ್ರ ನಾ ಮುಚ್ಚಿಡಂಗಿಲ್ಲ.
ಹಾ ಹೇಳು, ಬಿಡಿಸೆ ಹೇಳು.
ಶಿವು ಅವ ಬಡವನೇ ಇರ್ಬೇಕು, ಆದ್ರೆ ನನ್ನ ಅವ ಬಾಳ್ ಲವ್ ಮಾಡ್ತಾನ.
ಹ್ಮ್ ಹ್ಮ್ ಲವ್ ಮಾಡಾಕತ್ತೀರಿ ಈಗ?
ಹೌದ್, ನಾವ್ ಲವ್ ಮಾಡಾಕತ್ತೀವಿ.
ಹ್ಮ್
ಅವ ಬಡವ ಇದ್ರೂನು ನಾ ಅವನೇ ಲಗ್ನ ಮಾಡ್ಕೋಬೇಕು ಅನ್ಕೊಂಡಿನಿ.
ಎಷ್ಟು ದಿನದಿಂದ ನಡೆಸಿರಿದು
ಅಪ್ಪ ನಾ ಅವನೇ ಲಗ್ನ ಮಾಡ್ಕೋಬೇಕು ಅನ್ಕೊಳತೀನಿ.
ಗಂಗಾ, ಏನು ವಿಚಾರ ಮಾಡಕತ್ತಿ, ಏನ್ ಮಾತಾಡ್ತಿ ಗೊತ್ತಾತಿಲ್ಲ ನನಗೆ? ತಾಯಿ ಇಲ್ಲ ಅಂತೇಳಿ ಇದ್ದೋಬೇಕು ಮಗಳ ಅಂತೇಳಿ ಮುದ್ದು ಮಾಡಿ ಬೆಳೆಸಿನಿ. ಅವ ನಮ್ಮ ಅಕ್ಕನ ಮಗ ಅದಾನ, ಇರಾವ ಒಬ್ಬನ ಅದಾನ, ಅವಂಗೂ ಮುಂದಿಲ್ಲ ಹಿಂದಿಲ್ಲ. ಈಗ ಅವಾಗ ಕೊಟ್ಟ ಮದ್ವಿ ಮಾಡ್ಬೇಕಂತ ಮಾಡೀನಿ. ಅವನ ವಿಷಯ ಒಟ್ಟ ಎತ್ತ ಮಾಡಿ ನನ್ನ ಮುಂದ. ನಾ ಏನ ಲಗ್ನ ಆಗುದು ಇವನ ಆಗುದು, ನಾ ಹೇಳಿದಂಗ ಕೇಳ್ಬೇಕ. ಕಂಡೀಷನ್ ಅಂದ್ರೆ ಕಂಡೀಷನ್ ಇದು.
ಯಪ್ಪ ಈ ಆಸ್ತಿಗೆ ಬೆಂಕಿ ಹಚ್ಚ. ಅವ ಬಡವ ಇದ್ರು ಬಾಳ್ ಬಂಗಾರ ಅಂತ ಅದಾನ.
ಹ್ಮ್
ಅವನ್ನ ಮದ್ವಿ ಮಾಡ್ಕೋಬೇಕು ಅನ್ಕೊಂಡಿನಿ.
ಹ್ಮ್ ನೀ ಡಿಸಿಷನ್ ಮಾಡಿಬಿಟ್ಟಿ ಈಗ.
ನೋಡಪ್ಪ, ಎಷ್ಟು ದೊಡ್ಡ ಏಟಾಗ್ಯಾಳ ಮಗಳು.
ಆಯ್ತ, ಈಗ ಅವಾಗ ಹೇಳಿ ನಾವು ಹೊಲದ ಮನೆಗೆ ಬಾ ಅಂತ ಹೇಳಿನಿ. ಈಗ ಇಟ್ರಾಗ ಬಂದ್ರು ಬರ್ಬೋದು ಈಗ.
ಈಗ ಬಂದ ಅವ.
ಹಾ ಬಂದ್ ಬಂದ ಕೇಳೋಣ ನಾವು ಹಕ್ಕಿ ಕತ್ರ ಕೇಳೋಣ.
ಬಂದು
ಸೂರಪ್ ಸಾವ್ಕಾರು ಹೊಲದ ಮನಿಗೆ ಬಾ ಅಂದ್ರು. ಇದು ಒಳ್ಳೆ ಬಿರ್ಸಿಗೆ ಬಿದ್ದಂಗ ಕಾಂತ ತೆಗದ. ಏನ ಹುಡುಗಾಟ ಮಾಡೋಕ ಹೋಗಿ ದೊಡ್ಡ ಕದ್ದಿಗೆ ಬಿದ್ದಂಗ ಆತು. ಮತ್ತೆ ಗಟ್ಟಿ ಆದಾಗ ದೇವ್ರ ಬೆಟ್ಟ ಕಾಣತ ನೋಡುನ್ ಏನಾಕತಿ.
ಏನ್ ಮೂರು ಮಂದಿ ಕೂಡಿ ನಿಂತಾರ. ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ ಬಾರಪ್ಪ. ಏ ಕೆಳ ಕುಂದ್ರಲ್ಲಿ, ನಾವ ನಮ್ ಟೆನ್ಷನ್ ನಾವದ ಮಗ ಬಂದು ಕುರ್ಚಿ ಮೇಲೆ ಕುಂದ್ರ ಕೂತ ಕುಂದ್ರಲ್ಲಿ, ಕೆಳ ಕುಂದ್ರಲ್ಲಿ, ಇಲ್ಲೇ ಕುಂಡ್ರಿ, ಕುಂದಿರ್ತಾನೆ ಕುಂದಿರ್ತಾನೆ.
ಆಯ್ತು ಆಯ್ತು ಆಯ್ತು. ಇಲ್ಲ, ನಾನು ನಿತ್ತ ಮಾತಾಡ್ತೀನಿ.
ಹ್ಮ್ ಶಿವಪ್ಪ, ನೀ ಏನ್ ಮಾಡಕತ್ತಿ ಅನ್ನೋ ಸ್ವಲ್ಪ ಮೈ ಮೇಲೆ ಅರಿವು ಐತನ?
ಹೋರಿ,
ಅಲ್ಲೋ, ನಿಂದ ಪರಿಸ್ಥಿತಿ ಏನು, ನಮ್ಮ ಆಸ್ತಿ ಏನು, ನಮ್ಮ ಅಂತಸ್ತು ಏನು? ಬಿಕಾರಿ ಸುಳ್ಳು ಮಗ ನೀ ಮೊದಲ.
ಚಂದಾಗಿ ಮಾತಾಡ್ರಿ.
ಚಂದಗ ಮಾತಾಡೋದಕ್ಕೇನು ನನ್ನ ಮಗಳ ಲವ್ ಮಾಡೋ ತಾಕತ್ ಬತ್ತ ನೀನು ಒಮ್ಮೆ?
ನೋಡ್ರಿ, ನಿಮ್ಮ ಆಸ್ತಿ ರಗಡ್ ಇರ್ಬೋದು, ಕೋಟ್ ರೊಕ್ಕ ಇರ್ಬೋದು, ನಿಮ್ಮ ರೊಕ್ಕ ಆಸ್ತಿ ನನಗೆ ಯಾವುದೇ ಬೇಡ. ಅದು ಇಂದು ಇರ್ತೈತಿ, ನಾಳೆ ಹೋಗೈತಿ. ಸರಿಯಾದ ಆಸ್ತಿ ಅಂದ್ರೆ ನನಗ ಗಂಗಾ. ಆಕಿ ನನ್ನ ಇಷ್ಟಪಟ್ಟಳ, ನಾ ಆಕಿನ ಇಷ್ಟಪಟ್ಟಿನಿ. ಅದಕ್ಕೆ ನಾ ಬ್ಯಾಡ ಅಂದ್ರು ಕೂಡ ಆಕಿ ನಾ ಎಷ್ಟೋ ದೂರ ಮಾಡಿದ್ರು ನನ್ನ ಆಕಿ ಬಿಡ್ಲಿಲ್ಲ, ನನ್ನ ಮರ್ಲಿಲ್ಲ. ಅದಕ್ಕೆ ನಾ ಇಷ್ಟಪಟ್ಟಿನಿ. ಮತ್ತ
ನೋಡು, ಬಂಗಾರ ಉಂಗ್ರ ಕೊಟ್ಟಿ, ಇದನ್ನಿಟ್ಟು ದುಡ್ದು ಗಳಿಸ್ಬೇಕಾದ್ರೆ ಎಷ್ಟು ದಿನ ದುಡ್ದಿ ಮಗ ಮಗನ ನೀ?
ನೋಡ್ರಿ, ಪ್ರೀತಿಗೆ ಬೆಲೆನೇ ಇಲ್ಲ. ನಾ ಪ್ರೀತಿಯಿಂದ ಕೊಡ್ಬೇಕನ್ನಿಸ್ತು ಕೊಟ್ಟಿನಿ. ಅದು ಉಳಿಸ್ಬೋದು ಬಿಡುದು ಗಂಗಾನ ಜವಾಬ್ದಾರಿ.
ನೋಡ್ತಮ್ಮ, ಈ ಸರ ಏನಾಗಿದ್ದ ಆಗೋತ. ಇದು ಬಂಗಾರ ಉಂಗುರ ಕೊಟ್ಟಿಲ್ಲ, ಇದನ್ನ ತಗೋ. ಇನ್ನು ನನ್ನ ಮಗಳು ನೋಡುದಾಗ್ಲಿ ಮಾತಾಡ್ಸೋದಾಗ್ಲಿ ನಮ್ಮ ಹೊಲದ ಕಡೆ ನಮ್ಮ ಮನೆ ಕಡೆ ಕಾಲು ಹುಡುಗೋದು ಏನು ಮಾಡ್ಲಕ್ ಹೋಗ್ಬೇಡ. ಇಲ್ಲಿ ಏನಪ್ಪ ಮತ್ತೇನೈತಿ?
ಯಪ್ಪ ಅಪ್ಪ, ನಿನ್ ಕಾಲಿಗೆ ಬೀಳ್ತೀನಪ್ಪ, ನಾ ಅವ್ನ್ ಬಾಳ್ ಹಚ್ಕೊಂಡಿನ್, ನನ್ನ ಅವನ್ ಜೋಡಿನೇ ಲಗ್ನ ಮಾಡ್ಕೊಡು.
ನೋಡ್ತಂಗಿ, ನಮ್ಮ ಅಕ್ಕನ ಮಗ ಅದನ, ಅವನ್ ಲಗ್ನ ಆದಂದ್ರ ನಿಂದ ಬಾಳೆ ಬಂದಾಕತಿ. ಇಲ್ಲಿಕಂದ್ರ ನಿನಗ ಆಸ್ತಿ ಒಳಗ ಪಾಲಿಲ್ಲ, ಏನೂ ಇಲ್ಲ ನೋಡ. ನನಗಂತೂ ನೀನ್ ಸತ್ತಂಗನೇ ನನ್ನ ಪಾಲಿಗೆ. ಇಲ್ಲಿಗ ನಾನೇ ಯಾವ್ದಾರ ಗಿಡಕ್ಕೆ ಹೋಗಿ ಉರ್ಲಾಕೊಂಡ್ ಬಿಡ್ತೇನೆ.
ಅಪ್ಪ ಹಂಗ ಅನ್ಬೇಡಪ್ಪ ನೀ. ಅಲ್ಲ, ತಾಯಿ ಇಲ್ಲದ ಕೂಸ್ನ ನನ್ನ ಆಸ್ತಿ.
ಬಾಳ ಮುದ್ದು ಮಾಡಿ ಬೆಳೆಸೀನಿ.
ಗಂಗಾ ಸಾವ್ಕಾರ, ನಿಮ್ಮ ಆಸ್ತಿ ಯಾರೇ ಬೇಕಾಗೈತೆ? ನಿಮ್ಮ ಆಸ್ತಿ ನನಗೆ ಏನು ಬೇಡ, ನಿಮ್ಮ ಹೊಲ ಬೇಡ, ನಿಮ್ಮ ಮನಿ ಬೇಡ, ರೊಕ್ಕ ಬೇಡ, ಏನು ಬೇಡ ನಮ್ಗೆ. ನಾ ಬೇಕಾಗಿ ಒಂದೇ ಆಸ್ತಿ ನನಗೆ ಗಂಗಾ.
ನೋಡ್ತಮ್ಮ, ನಾ ಆಸ್ತಿ ಏನು ಆಸ್ತಿ ಸಂಬಂಧ ನನ್ನ ಮಗಳು ಮಾಡಿಲ್ಲ, ನನ್ನ ಮಗಳನ್ನ ನಾನು ಆಸ್ತಿ ಅಂತ ತಿಳ್ಕೊಂಡಿನ, ಅದನ್ನ ಜಾಯ್ಕ್ ಮಾಡಕತ್ತೀನಿ ಈಗ.
ಸಾವ್ಕಾರ, ಮಗಳ ನಿಮ್ಮ ಆಸ್ತಿ, ಬಟ್ ಅವಳಿಗೆ ಸ್ವಲ್ಪ ಮನಸ್ಸಿನ ಆಸೆ ಇರ್ತಾವಲ್ರಿ, ಅದನ್ನ ಕೇಳ್ಬೇಕಲ್ಲ.
ಹೌದು, ಏ ನಮ್ ನಮ್ಮ ಸಂಸಾರ ವಿಷಯ ತಗೊಂಡು ನೀ ಏನ್ ಮಾಡವದಿವೋ? ಏನು ನಿನ್ ವಿಚಾರ ಏನೈತಿ ಹೇಳು.
ಅಪ್ಪ ಅದೇನಾರೇ ಆಗ್ಲಿ, ನಾ ಅವನ್ನೇ ಲಗ್ನ ಮಾಡ್ಕೊಂತೀನಿ, ದಯವಿಟ್ಟು ನನ್ ಲಗ್ನ ಮಾಡ್ಕೊಡು ಅವನ್ ಜೋಡಿ.
ಒಟ್ಟು ನೀ ಡಿಸಿಷನ್ ಒಟ್ಟು ಅವನ ಲಗ್ನ ಆಗ್ಬೇಕಂತ ವಿಚಾರ ಐತಿ. ನೋಡ್ತಂಗಿ, ನಿನಗೆ ಆಗಾಕ ನಾ ಏನು ಆಡ ನಿಂದ್ರುದಿಲ್ಲ, ನೀ ಬೇಕಾದ್ ಮಾಡ್ಕೋ. ಇನ್ನು ಮುಂದೆ ನಾನು ಸತ್ರು ನೀವು ಹೊಳ್ಳಿ ನೋಡಕ್ ಹೋಗ್ಬೇಡ ನಾನು.
ಅಪ್ಪ ನಿನ್ ಕಾಲಿಗೆ ಬೀಳ್ತೀನಪ್ಪ, ಹಿಂಗ್ಯಾಕ್ ಮಾತಾಡ್ತಿ ನನ್ಗ?
ಬೇಡ ಬೇಡ ಬೇಡ.
ನೋಡ್ರಿ ಸಾವ್ಕಾರ, ದಯವಿಟ್ಟು ಹಂಗ ಮಾಡ್ಬೇಡ್ರಿ, ಕೂಡಿದ ಮನಸ್ಸು ಹೊಡಿಬ್ಯಾಡ್ರಿ.
ಇಬ್ರು ಜಗದಾಗ ಇರ್ಲಾರ ಪ್ರೀತಿ ಮಾಡ್ರಿ ನೀವು.
ನೋಡ್ರಿ, ನಮ್ಮ ಮನಸ್ಸು ಬಂದಾಗೈತಿ. ಹಾ, ಈಗ ಇಷ್ಟಪಟ್ಟ ಅಂದ್ರೆ ನೀವು ಅವ್ರು ಇಷ್ಟಪಡ್ಬೇಕು, ಅವ್ರು ನಿಮ್ಮನ್ನ ಇಷ್ಟಪಡ್ಬೇಕು.
ಹ್ಮ್
ಅದಕ್ಕೆ ಮತ್ತೆ ನೀವು ಅವರು ನಿಮ್ಮ ಮ್ಯಾಗ ಇಷ್ಟ ಇಲ್ಲ.
ಅಲ್ಲೋ, ಸಣ್ಣವನಿದ್ದಾನೆ ಜಾಯ್ಕ್ ಮಾಡ್ಕೋತ ಬಂದಿನೋ, ನನ್ನ ಮಗಳನ್ನ ಕೊಡ್ತೀನಿ ನನ್ನ ಮಗಳನ್ನ ಕೊಡ್ತೀನಿ ಅಂತ ಅವ್ನಿಗೆ ಏನು ಮಾಡ್ಬೇಕ ನಾ? ಉಗುಳ್ತಾರ ಸಮಾಜದ ಮಂದಿ.
ನೀ ನಾಲ್ಕು ವರ್ಷ ಐತಿ ಮಾಡತ್ತಿ, ಇಟ್ಟಿರ್ಲಿಕ್ಕೆ ಎತ್ಕೊಂಡು ಅನ್ಸದವನ.
ಏನು ನಿನ್ನ ಲಾಸ್ಟ್ ಕಂಡೀಷನ್ ವಿಚಾರ ವಿಚಾರ ಏನೈತಿ ಹೇಳ ನನಗೆ.
ಅಪ್ಪ ನಂಗ್ ನೀನು ಬೇಕು ಅವನು ಬೇಕು.
ಹ್ಮ್
ನೋಡು, ಇದು ಆಸ್ತಿ ಅಂತಸ್ತೆಲ್ಲ ನನ್ಗೇನು ಅಲ್ಲ. ಅವನ್ ಮುಂದ, ಅವನ್ ಪ್ರೀತಿ ಮುಂದ ನಾ ಅವನೇ ಲಗ್ನ ಆಗ್ತೀನಿ.
ಆಯ್ತಾ, ಅವ್ನ ಲಗ್ನ ಹಾಕಿದ್ರೆ ಆಗ್ಬಿಡು ತಮ್ಮ, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಈ ಆಸ್ತಿ ಒಟ್ಟು ನಿನ್ನ ಹೆಸರಲ್ಲೇ ಬರ್ದ ಕಿನ್ಗಿತ ಬಾರಿ ಅವನ ಅವನ ಐಶ್ವರ್ಯ ರೈ ಅಂತ ತಂದು ನಿನ್ನ ಲಗ್ನ ಮಾಡಿ ನಿನ್ನ ಜಾಯ್ ಮಾಡೋ ಜವಾಬ್ದಾರಿ ನಂದೈತಿ. ನೀ ಏನ್ ವಿಚ- ವಿಚಾರ ಮಾಡ್ಬೇಡ.
ಮಾವ, ನಂಗೆ ಅಕ್ಕಿ ಬೇಕು.
ಏ ಮುದ್ದೆ,
ಆಕಿನ್ ತಗೊಂಡ್ ಏನ್ ಮಾಡ್ತಿ ಬಿಡ್ಲಿ, ಆಕಿ ಮತ್ತೊಬ್ಬ ಲವ್ ಮಾಡಿ ಹೋಗ ಹೋಗ್ಲಾಕಿ ಹೋಗ್ಲ ಏನ್ ಮಾಡೋದೇನ ಹೇಳಿದ್ರೆ ಕೇಳಂಗಿಲ್ಲ.
ಮಾವ,
ಏ ಗಂಗಾ, ನಾನು ಸಂಬಂಧ ತಂದೆ ಮಗಳ ಸಂಬಂಧ ಹೊಡ್ಕೋಬ್ಯಾಡ್ರಿ. ಹಾ ನೋಡಿ, ಇನ್ನೊಂದ್ ಸ್ವಲ್ಪ ತಿಳಿಸಿ ಹೇಳಿ ನಿಮ್ಮ ಅಪ್ಪಾಗ, ನನ್ನ ಮಾತಂದು ಕೇಳಂಗಿಲ್ಲ ಅವ.
ನೀ ಬಂದಿದ್ದೆ
ಅವ್ರಿಗೆ ಕಾಲ್ ಹಿಡಿದ್ ಹೇಳ್ದೆ, ಕೈ ಹಿಡಿದ್ ಹೇಳ್ದೆ, ಇನ್ನ ಹೆಂಗ್ ಹೇಳುದು? ಅವ್ರಿಗೆ ಅವ್ರ ಹಠನೇ ಮುಖ್ಯ ಅಂದ್ರೆ ನನ್ಗೂ ನನ್ನ ಹಠನೇ ಮುಖ್ಯ. ಬಾ ನೀ, ನಾ ಹೋಗುನು.
ನೀ ಬಂದಿದ್ದೆ ಮನಿ ಒಡ್ಯಾಕ ಹೋಗ್ಬಿಡು. ಮಾವನು ಕೈ ಕೊಟ್ಟ, ಮಾವನ ಮಗಳು ಕೈ ಕೊಟ್ಟ, ಹೋಗವನು.